ಜುಲೈ ಹತ್ತೊಂಬತ್ತು ಮಧ್ಯಾಹ್ನ ಎರಡು ಗಂಟೆಗೆ ಕಳ್ಳತನವಾಗಿದ್ದಂತಹ ಖಾಸಗಿ ಬಸ್ ಒಂದು ಪತ್ತೆಯಾಗಿದೆ. ಹಳೆ ಹುಬ್ಬಳ್ಳಿ ಸಮೀಪದ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಬಸ್ ಬಿಟ್ಟು ಕಳ್ಳರು ನಾಪತ್ತೆಯಾಗಿದ್ದಾರೆ. ನಾಯಕನಹಟ್ಟಿ ಮೂಲದ ಸೈಯದ್ ಅನ್ವರ್ ಬಾಷಾ ಅವರಿಗೆ ಸೇರಿದ S R E bus ಅನ್ನು ಕಳ್ಳತನ ಮಾಡಲಾಗಿತ್ತು. ಚಿತ್ರದುರ್ಗದ ಖಾಸಗಿ ಬಸ್ ನಿಲ್ದಾಣದಿಂದ ತಡರಾತ್ರಿ ಕಳ್ಳರು ಬಸ್ ಅನ್ನ ಕಳ್ಳತನ ಮಾಡಿ ಎಸ್ಕೇಪ್ ಆಗಿದ್ದರು. ಚಿತ್ರದುರ್ಗ, ಚಳ್ಳಕೆರೆ, ಜಗಲೂರು ಮಾರ್ಗವಾಗಿ ಬಸ್ ಸಂಚಾರ ಮಾಡುತ್ತಿತ್ತು. ಬಸ್ ಸ್ಟಾಪ್ನಲ್ಲಿ ನಿಲ್ಲಿಸಿದ ಸಂದರ್ಭದಲ್ಲಿ ಬಸ್ ಅನ್ನ ಕದ್ದು ಕಳ್ಳರು ಪರಾರಿಯಾಗಿದ್ದು, ಈ ದೃಶ್ಯ ಸಿಸಿಟಿವಿಯಲ್ಲಿ ಕಳ್ಳತನ ಮಾಡಿದ್ದ ದೃಶ್ಯ ಸೆರೆಯಾಗಿತ್ತು. ಈ ಬೆನ್ನಲ್ಲೇ ಕೂಡಲೇ ಅಲರ್ಟ್ ಆಗಿದ್ದ ಚಿತ್ರದುರ್ಗದ ನಗರ ಠಾಣೆಯ ಸಿಪಿಐ ತಿಪ್ಪೇಸ್ವಾಮಿ ನೇತೃತ್ವದ ತಂಡ ಆರೋಪಿಗಳ ಬೆನ್ನು ಬಿದ್ದಿತ್ತು. ಇನ್ನು ದಾವಣಗೆರೆ ಟೋಲ್ ಮತ್ತು ಹುಬ್ಬಳ್ಳಿ ಟೋಲ್ ದಾಟಿ ಬಸ್ ಮುಂದೆ ಸಾಗಿದ್ದನ್ನ ಪೊಲೀಸರು ಗಮನಿಸಿ ಬೆನ್ನ ಬೆನ್ನಟ್ಟಿದ್ದರು. ಈ ಸಂದರ್ಭದಲ್ಲಿ ಕಳ್ಳರು ಹೈವೇ ಪಕ್ಕದಲ್ಲಿಯೇ ಬಸ್ ಬಿಟ್ಟು ನಾಪತ್ತೆಯಾಗಿದ್ದಾರೆ. ಇನ್ನು ಬಸ್ ಕಳವು ಆಗಿ ಕೆಲವೇ ಗಂಟೆಗಳಲ್ಲಿ ಪತ್ತೆಯಾಗಿದ್ದು, ಪೊಲೀಸರ ಕಾರ್ಯಕ್ಕೆ ಸಾರ್ವಜನಿಕರು ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ.